ಕಾಳಸಂತೆಯಲ್ಲಿ ಮಾರಾಟಕ್ಕಾಗಿ ಮನೆ ಮನೆಗಳಿಂದ ಸಂಗ್ರಹಿಸುತ್ತಿದ್ದ ಸೊಸೈಟಿ ಅಕ್ಕಿಯನ್ನು ವಶಕ್ಕೆ ಪಡೆದ ಘಟನೆ ಕುಶಾಲನಗರದ ಸುಂದರನಗರ ಗ್ರಾಮದಲ್ಲಿ ನಡೆದಿದೆ. ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಮಾರ್ಗದರ್ಶನದಲ್ಲಿ ಕುಶಾಲನಗರ ತಾಲೂಕು ಆಹಾರ ನಿರೀಕ್ಷಕಿ ಎಂಎಸ್ ಸ್ವಾತಿ ಕಾರ್ಯಾಚರಣೆ ನಡೆಸಿ ಮನೆ ಮನೆಗಳಿಂದ ಗೂಡ್ಸ್ ಆಟೋ ಮೂಲಕ ಸೊಸೈಟಿ ಅಕ್ಕಿ ಸಂಗ್ರಹ ದಂಧೆಯನ್ನು ಪತ್ತೆ ಹಚ್ಚಿದ್ದಾರೆ. ಮನೆಗಳಿಂದ ಸಂಗ್ರಹಿಸಿದ ಅಕ್ಕಿಯನ್ನು ಅಂಗಡಿ, ಮಿಲ್ಗಳಿಗೆ ಸಾಗಾಟ ಮಾಡ್ತಿರುವ ಶಂಕೆ ಹಿನ್ನೆಲೆಯಲ್ಲಿ ಸುಂಟಿಕೊಪ್ಪದ ಗದ್ದೆಹಳ್ಳದಿಂದ ಗೂಡ್ಸ್ ಆಟೋವೊಂದನ್ನು ತಮ್ಮ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಬಂದು ಕೂಡ್ಲೂರು ಬಳಿಯ ಸುಂದರನಗರ ಗ್ರಾಮದ ಮನೆಯೊಂದರಿಂದ ಅಕ್ಕಿ ಸಂಗ್ರಹಿಸುತ್ತಿದ್ದ ಸಂದರ್ಭ ದಾಳಿ ನಡೆಸಲಾಯಿತು. ಈ ವೇಳೆ ಆಟೋ ಚಾಲಕ ಸ್ಥಳದಿಂದ ಪರಾರಿಯಾಗಿದ್ದು, ಅಕ್ಕಿ ಲೋಡಿಂಗ್ ಕೆಲಸಕ್ಕೆ ಬಂದಿದ್ದ ಓರ್ವನನ್ನು ವಶಕ್ಕೆ ಪಡೆಯಲಾಗಿದೆ.
ನಮಸ್ತೆ, ನಾನು ಕುಶಾಲನಗರ ಫುಡ್ ಇನ್ಸ್ಪೆಕ್ಟ್ರು. ಇವತ್ತು ಒಂದು ಫೋನ್ ಕಾಲ್ನಲ್ಲಿ ಒಂದು ಕಂಪ್ಲೇಂಟ್ ಬಂತು, ಶುಂಠಿಕೊಪ್ಪದಲ್ಲಿ ಈ ಥರ ಮನೆ ಮನೆಯಿಂದ ಅಕ್ಕಿ ಇದು ಮಾಡ್ತಾ ಇದ್ದಾರೆ ಅಂತ. ನಾವು ಕುಶಾಲನಗರ ಆಫೀಸಿಂದ ಶುಂಠಿಕೊಪ್ಪ ತನಕ ಹೋಗೋಷ್ಟರೊಳಗಡೆ ಆಲ್ರೆಡಿ ಗಾಡಿ ಮಡಿಕೇರಿ ಕುಶಾಲನಗರ ಹೈವೇಲಿ ಇತ್ತು. ಸೊ ಅಲ್ಲಿಂದ ವೆಹಿಕಲ್ ಚೇಸ್ ಮಾಡ್ಕೊಂಡು ಬಂದು ಇಲ್ಲಿ ಬರುವಾಗ ಕುಶಾಲನಗರ ಸುಂದರನಗರ ಜಂಕ್ಷನ್ ಗೊಂದಿಬಸನಹಳ್ಳಿ ಈ ಮನೆ ಮುಂದೆ ಅಕ್ಕಿನ ಅವರು ಕದ್ದು ಮಾರಾಟ ಮಾಡ್ತಾ ಇದ್ದಿದ್ದು, ಕಾಳಸಂತೆಗೆ ತೊಗೊಂಡು ಹೋಗ್ತಾ ಇದ್ದಿದ್ದನ್ನು ನಾವು ಇಲ್ಲಿಂದ ಅಕ್ಕಿನ ಸೀಸ್ ಮಾಡಿದ್ದೀವಿ. ನೆಕ್ಸ್ಟ್ ಪ್ರೊಸೀಜರ್ ಪೊಲೀಸ್, ನೆಕ್ಸ್ಟ್ ಅವ್ರ ಮೇಲೆ ವೆಹಿಕಲ್ ಡ್ರೈ ವೆಹಿಕಲ್ ಅವ್ರ ಮೇಲೆ, ವೆಹಿಕಲ್ ಓನರ್ ಮೇಲೆ, ಡ್ರೈವರ್ ಮೇಲೆ ನಾವು ಎಫ್ ಐ ಆರ್ ಮಾಡಲಿಕ್ಕೆ ಮಾಡಿ ಗಾಡಿಯನ್ನು ನಾವು ಸ್ಟೇಷನ್ಗೆ ಇದು ಮಾಡ್ತೀವಿ. ಕಮಾಡಿಟಿನ ನಾವು ನಮ್ಮ ಇಲಾಖೆ ಸುಪರ್ದಿಯಲ್ಲಿ ಇಟ್ಕೊಂಡಿರ್ತೀವಿ.
ಡ್ರೈವರ್.
ಡ್ರೈವರ್ ಇವಾಗ ಸದ್ಯಕ್ಕೆ ಕದ್ದು ಓಡೋಗಿದ್ದಾರೆ. ಬಟ್ ಒರಿಜಿನಲ್ ಡಾಕ್ಯುಮೆಂಟ್ ಅವರೇ ಓನರ್ ಅಂತ ಗೊತ್ತಾಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಅವ್ರ ಮೇಲೆ. ಈಗ ಎಫ್ ಐ ಆರ್ ಆಗುತ್ತೆ ವೆಹಿಕಲ್ ಸಮೇತ, ವೆಹಿಕಲ್ ಕಮೋಡಿಟಿ ಸಮೇತ ಸೀಸ್. ಇದೇ ಥರ ಕೆಲವೊಂದು ಕಂಪ್ಲೇಂಟ್ಸ್ ಬರ್ತಾ ಇತ್ತು. ಎಕ್ಸಾಕ್ಟಾಗಿ ನಮಗೆ ಈ ಥರ ಟ್ರ್ಯಾಪ್ ಮಾಡೋಕ್ಕೆ ಯಾವುದೂ ಸಿಕ್ಕಿರಲಿಲ್ಲ. ಈ ಬಗ್ಗೆ ತಹಶೀಲ್ದಾರು ಪ್ರತಿದಿನ ನಮಗೆ ವಾಚ್ ಮಾಡೋದಕ್ಕೆ ಹೇಳ್ತಾ ಇದ್ರು. ಸೊ ಇವತ್ತಿನ ತಹಶೀಲ್ದಾರ್ ಮತ್ತು ನಮ್ಮ ಆ, ಜಿಲ್ಲಾ ಉಪ ನಿರ್ದೇಶಕರ ಡೈರೆಕ್ಷನ್ಸ್ ಮೇಲೆ ನಾವು ಅವ್ರೇನು ಪ್ರೊಸೀಜರ್ ಹೇಳಿದ್ರು ಅದೇ ಪ್ರಕಾರ ಇವತ್ತು ಗಾಡಿನ ಹಿಡಿದು ಸೀಸ್.
ಆಟೋದಲ್ಲಿದ್ದ ಅಂದಾಜು ಮೂರು ಕ್ವಿಂಟಾಲ್ಗೂ ಅಧಿಕ ಅಕ್ಕಿ, ಒಂದು ಸ್ಕೇಲ್ ವಶಕ್ಕೆ ಪಡೆದು ಮಹಜರು ನಡೆಸಿ ಮುಂದಿನ ಕ್ರಮಕ್ಕೆ ಕುಶಾಲನಗರ ಗ್ರಾಮಾಂತರ ಪೊಲೀಸರಿಗೆ ಒಪ್ಪಿಸಲಾಗಿದೆ. ಕಾರ್ಯಾಚರಣೆ ಸಂದರ್ಭ ಇಲಾಖೆ ಕಂಪ್ಯೂಟರ್ ಆಪರೇಟರ್ ಚೇತನ್ ಹಾಜರಿದ್ದರು.